ಸುಮಾರು ನೂರೈವತ್ತಕ್ಕೂ ಹೆಚ್ಚು ಜೇನುಗೂಡುಗಳು ತಮ್ಮ ಗೂಡನ್ನು ಕಟ್ಕೊಂಡಿರೋದನ್ನ ನಾವು ಕಾಣ್ತೀವಿ. ಪ್ರತಿಯೊಂದು ಕಡೆ ಕೂಡ ಅಂದರೆ ಹತ್ತಿ ಮರದ ರೆಂಬೆಗಳಲ್ಲಿ, ಕೊಂಬೆಗಳಲ್ಲಿ ವಿಶೇಷವಾಗಿ ಹಲವಾರು ಸಂಖ್ಯೆಯಲ್ಲಿ ಜೇನುಗಳು ತಮ್ಮ ಗೂಡನ್ನು ಕಟ್ಟಿರ್ತಕ್ಕಂಥದ್ದು. ಜೇನುಗಳು ಬದುಕಿರೋದೇ ತಮ್ಮ ಜೀವಿತಾವಧಿಯಲ್ಲಿ ನಲವತ್ತೆಂಟು ದಿನ ಅಂತ ಹೇಳಲಾಗುತ್ತೆ. ಹಾಗಿದ್ರೂ ಕೂಡ ಆ ಒಂದು ಪ್ರತಿ ವರ್ಷವೂ ಕೂಡ ಈ ಮೈಸೂರಿನ ಈ ಪ್ರಮುಖ ಜಾಗದಲ್ಲಿ ಜೇನುಗೂಡುಗಳು ತಮ್ಮ ಜೇನನ್ನು ಕಟ್ಟುವಂಥದ್ದನ್ನು ನಾವು ಗಮನಿಸ್ತೀವಿ. ಬೇಸಿಗೆಗಾಲದಲ್ಲಿ ಮಾತ್ರ ಒಂದು ಈ ಜೇನುಗೂಡುಗಳು ಇಲ್ಲಿ ಜೇನನ್ನು ಕಟ್ಟುವಂಥ ಒಂದು ವಿಶೇಷವಾದ ಸಂಗತಿಯಾಗಿದೆ.
ಮಾರ್ಚಿ ಬಂದು ಪೆರುವಲ್ ಮಳೆಗಾಲದಲ್ಲಿ ಹೊಂಟೋಗುತ್ತೆ. ಮಳೆಯಿಂದ ಹೋದಾಗ ತಿರ್ಗಿ ಮತ್ತೆ ಪುನಃ ಬರ್ತಾ ಇರ್ತವೆ ಸರ್ ಅದು. ಅದಕ್ಕೆ ನಾವು ಅದಕ್ಕೆ ತೊಂದರೆ ಕೊಟ್ಟರೆ ಅವು ನಮಗೆ ತೊಂದರೆ ಕೊಡ್ತವೆ. ನಾವು ನೀರು ಹಾಕೊಂಡು ಮಾಮೂಲಿ ಅವಾಗ ಗಿಡ ಪಾಟ್ಗೆಲ್ಲ ನೀರು ತುಂಬ್ತೀವಿ, ನೀರು ಕುಡ್ಕೊಂಡು ಹೋಗ್ತೇವೆ, ನೀರು ಕುಡಿತಾ ಇರ್ತವೆ. ಈಗಲೂ ಅದೇ ಅದೇ ರೀತಿಲಿ ಈಗಲೂ ಕುಡಿತಾ ಇದ್ದಾವೆ ನೀರುಗಳು ಕುಡ್ಕೊಂಡು.
ಮಲ್ಲಿಗೆ ನಗರಿ Mysuru ಕೇವಲ ಸಾಂಸ್ಕೃತಿಕ ಕಟ್ಟಡಗಳಿಗೆ ಮತ್ತು ಪ್ರವಾಸಿ ತಾಣಗಳಿಗೆ ಮಾತ್ರ ಪ್ರಖ್ಯಾತಿ ಹೊಂದಿಲ್ಲ. ಪ್ರವಾಸಿಗರು ಇಲ್ಲಿ ಹುಡ್ಕೊಂಡು ಬರ್ತಾರೆ, ಪ್ರವಾಸಿಗರು ಇಲ್ಲಿ ಅನೇಕ ಸ್ಥಳಗಳನ್ನು ನೋಡ್ತಾರೆ, ಪ್ರವಾಸಿಗರಿಗೂ ಕೂಡ ಇದು ವಿಶೇಷವಾದ ಸ್ಥಳ ಅಂತಲೇ ಹೇಳಲಾಗುತ್ತೆ. ಅದೇ ರೀತಿಯಾದ ಪ್ರವಾಸಿಗರು ತಮ್ಮ ಕುಟುಂಬದ ಜೊತೆ ವರ್ಷಕ್ಕೊಮ್ಮೆ ಬಂದು ಇಲ್ಲಿ ತಮ್ಮ ಸ್ಥಾನವನ್ನು ನೆಲೆಗೊಳಿಸ್ಕೊತಾರೆ. ಯಾರು ಆ ಪ್ರವಾಸಿಗರು ಅಂತ ತೋರಿಸ್ತೀನಿ. ನಾನಿವತ್ತು ಮೈಸೂರಿನ ಮೃಗಾಲಯ ಮತ್ತು ಕಮಿಷನರ್ ಆಫೀಸ್ ಪಕ್ಕದಲ್ಲೇ ಇರುವಂತಹ ತೋಟಗಾರಿಕೆ ಇಲಾಖೆ ಇದೆ. ಆ ತೋಟಗಾರಿಕೆ ಇಲಾಖೆಯ ಮುಂಭಾಗ ಇದ್ದೇನೆ. ನಾನು ನಿಮಗೆ ದೃಶ್ಯದಲ್ಲಿ ತೋರಿಸ್ತಾ ಹೋಗ್ತೇನೆ. ಏನು ನನ್ನ ಎಡಭಾಗದಲ್ಲಿ ಗಮನಿಸ್ಬೋದು, ಪ್ರತಿ ವರ್ಷವೂ ಕೂಡ ಇಲ್ಲಿ ಒಂದು ವಿಶೇಷವಾದ ಕುಟುಂಬಸ್ಥರು ಬಂದು ಇಲ್ಲಿ ನೆಲೆಯನ್ನು ಊರ್ತಾರೆ. ಕೆಲವು ತಿಂಗಳುಗಳ ಕಾಲ ಇಲ್ಲಿ ಇದ್ದು ಇಲ್ಲಿಂದ ಮತ್ತೆ ಹಾದು ಹೋಗ್ತಾರೆ. ಯಾರು ಅಂತ ಕೇಳಿದ್ರೆ ಹೆಜ್ಜೇನು ಹುಳುಗಳು. ಹೌದು, ಈ ಮೈಸೂರಿನಲ್ಲಿ ಪ್ರತಿ ವರ್ಷವೂ ಕೂಡ ಈ ತೋಟಗಾರಿಕೆ ಇಲಾಖೆಯಲ್ಲಿ ಬರೋಬ್ಬರಿ ಹಲವಾರು ಹೂಗಳನ್ನು ಇಲ್ಲಿ ಸಂಗ್ರಹಿಸಿಡ್ತಾರೆ. ಈ ಒಂದು ತೋಟಗಾರಿಕೆ ಇಲಾಖೆಯಲ್ಲಿರುವಂತಹ ಒಂದು ಮರಗಳಲ್ಲಿ, ಅಂದರೆ ಏನು ಹತ್ತಿ ಮರ ಅಂತ ಹೇಳಲಾಗುತ್ತೆ ಈ ಒಂದು ಮರವನ್ನು. ಈ ಹತ್ತಿ ಮರಕ್ಕೆ ಪ್ರತಿ ವರ್ಷವೂ ಕೂಡ ಜೇನು ಹುಳುಗಳು ಬಂದು ತಮ್ಮ ನೆಲೆಯನ್ನು ಊರ್ತವೆ. ಅಂದರೆ ನೂರೈವತ್ತಕ್ಕೂ ಹೆಚ್ಚು ಜೇನುಗೂಡುಗಳು ಕುಟುಂಬ ಬರುತ್ತೆ ಅಂತಲೇ ಹೇಳಲಾಗುತ್ತೆ. ಇಲ್ಲಿ ಗಮನಿಸ್ಬೋದು ನಾವು, ಪ್ರತಿಯೊಂದು ಕಡೆ ಕೂಡ ಅಂದರೆ ಹತ್ತಿ ಮರದ ರೆಂಬೆಗಳಲ್ಲಿ, ಕೊಂಬೆಗಳಲ್ಲಿ ವಿಶೇಷವಾಗಿ ಹಲವಾರು ಸಂಖ್ಯೆಯಲ್ಲಿ ಜೇನುಗಳು ತಮ್ಮ ಗೂಡನ್ನು ಕಟ್ಟಿರ್ತಕ್ಕಂಥದ್ದು. ಸುಮಾರು ನೂರೈವತ್ತಕ್ಕೂ ಹೆಚ್ಚು ಜೇನುಗೂಡುಗಳು ತಮ್ಮ ಗೂಡನ್ನು ಕಟ್ಕೊಂಡಿರೋದನ್ನು ನಾವು ಕಾಣ್ತೀವಿ. ಈ ಬೇಸಿಗೆಯ ಸಂದರ್ಭದಲ್ಲಿ ಅಂದರೆ ಏನು ನಾವು ಬೇಸಿಗೆಯ ಸಂದರ್ಭ ಅಂತ ಏನು ಹೇಳಲಾಗುತ್ತೆ, ಆ ಒಂದು ಸಮಯದಲ್ಲಿ ಹೆಚ್ಚು ಒಂದು ಜೇನುಗೂಡುಗಳು ಕಟ್ಟಂಥ ವಾತಾವರಣ ಇಲ್ಲಿ ಕ್ರಿಯೇಟ್ ಆಗುತ್ತೆ. ಅಂದರೆ ಜೇನುಗಳು ಬದುಕಿರೋದೇ ತಮ್ಮ ಜೀವಿತಾವಧಿಯಲ್ಲಿ ನಲವತ್ತೆಂಟು ದಿನ ಅಂತ ಹೇಳಲಾಗುತ್ತೆ. ಹಾಗಿದ್ರೂ ಕೂಡ ಆ ಒಂದು ಪ್ರತಿ ವರ್ಷವೂ ಕೂಡ ಈ ಮೈಸೂರಿನ ಈ ಪ್ರಮುಖ ಜಾಗದಲ್ಲಿ ಅಂದರೆ ಈ ತೋಟಗಾರಿಕೆ ಇರುವಂಥ ಪ್ರಮುಖ ಜಾಗದಲ್ಲಿ ಜೇನುಗೂಡುಗಳು ತಮ್ಮ ಜೇನನ್ನು ಕಟ್ಟುವಂಥದ್ದನ್ನು ನಾವು ಗಮನಿಸ್ತೀವಿ. ಪ್ರತಿ ಡಿಸೆಂಬರ್ನಿಂದ ಫೆಬ್ರವರಿವರೆಗೂ ಅಂದರೆ ಬರುವಂಥ ಜೇನುಗೂಡುಗಳು ತಮ್ಮ ಕುಟುಂಬಸ್ಥರು ಅಂದರೆ ಮೂರ್ನಾಲ್ಕು ತಿಂಗಳ ಕಾಲ ಅಂದರೆ ಏನು ಡಿಸೆಂಬರಿಂದ ಫೆಬ್ರವರಿವರೆಗೂ ಇರುವಂಥ ಏನು ಬೇಸಿಗೆ ಬರುತ್ತಲ್ಲ, ಆ ಒಂದು ಸಂದರ್ಭದಲ್ಲಿ ಹೆಚ್ಚು ಇಲ್ಲಿ ಕುಟುಂಬಸ್ಥರು ಅಂದರೆ ಈ ಜೇನುಗೂಡುಗಳು ಕಟ್ಟುವಂಥದ್ದು. ನೂರೈವತ್ತಕ್ಕೂ ಹೆಚ್ಚು ಜೇನುಗೂಡುಗಳನ್ನು ನಾವಿಲ್ಲಿ ಕಾಣ್ಬೋದಾಗಿದೆ. ಬರೋಬ್ಬರಿ ನೂರೈವತ್ತಕ್ಕೂ ಹೆಚ್ಚು ಅಡಿ ಎತ್ತರ ಇರುವಂಥ ಒಂದು ಮರ ಇದು. ಈ ಮರದಲ್ಲಿ ಪ್ರತಿ ವರ್ಷವೂ ಕೂಡ ಜೇನು ತನ್ನ ಗೂಡನ್ನು ಕಟ್ಟುವಂಥದ್ದು. ಇಲ್ಲಿ ಸ್ಥಳೀಯರು ಹೇಳುವ ಪ್ರಕಾರ ಹಲವಾರು ವರ್ಷಗಳಿಂದ ಅಂದರೆ ಬರೋಬ್ಬರಿ ಒಂದು ಹದಿನೈದರಿಂದ ಹದಿನಾರು ವರ್ಷಗಳಿಂದ ಕೂಡ ಈ ರೀತಿಯಾದ ಒಂದು ಜೇನುಗೂಡುಗಳು ಇದೇ ಜಾಗಕ್ಕೆ ಬಂದು ಚಳಿಗಾಲ ಅಂದರೆ ಅಂದರೆ ಮಳೆಗಾಲ ಚಳಿಗಾಲ ಬಂದಂಥ ಸಂದರ್ಭದಲ್ಲಿ ಇಲ್ಲಿ ಜಾಗವನ್ನು ಖಾಲಿ ಮಾಡುತ್ತೆ. ಅಂದರೆ ಬೇಸಿಗೆಗಾಲದಲ್ಲಿ ಮಾತ್ರ ಒಂದು ಈ ಜೇನುಗೂಡುಗಳು ಇಲ್ಲಿ ಜೇನನ್ನು ಕಟ್ಟುವಂಥ ಒಂದು ವಿಶೇಷವಾದ ಸಂಗತಿಯಾಗಿದೆ. ಮೈಸೂರಿನೆಲ್ಲೆಡೆ ಅನೇಕ ಸ್ಥಳಗಳಲ್ಲಿ ಜೇ ಜೇನುಗೂಡುಗಳು ಕಟ್ಟೋದನ್ನು ನಾವು ಗಮನಿಸಿದ್ವಿ. ಏನು ಸಂತ ಫಿಲೋಮಿನಾ ಚರ್ಚಲ್ಲಿ ಈಗಾಗಲೇ ಹಲವು ಸ್ಥಳಗಳಲ್ಲಿ ಚರ್ಚ್ನ ಅಕ್ಕಪಕ್ಕದ ಆಸುಪಾಸಿನಲ್ಲೂ ಕೂಡ ಈ ಜೇನುಗೂಡುಗಳು ಕಟ್ಟುತ್ತೆ. ಆದರೆ ವರ್ಷದಲ್ಲಿ ಒಂದು ಬಾರಿ ಈ ಜಾಗದಲ್ಲಿ ಅಂದರೆ ಪರ್ಟಿಕ್ಯುಲರ್ ಆಗಿ ತೋಟಗಾರಿಕೆ ಇಲಾಖೆ ಇರುವಂಥ ಒಂದು ಮರ ಏನಿದೆ, ಈ ಹತ್ತಿ ಮರ ನೂರೈವತ್ತಕ್ಕೂ ಹೆಚ್ಚು ಎತ್ತರದ ಅಡಿ ಇರುವಂತಹ ಒಂದು ಮರ ಏನಿದೆ, ಈ ಮರದಲ್ಲೇ ಬಂದು ತನ್ನ ಗೂಡನ್ನು ಕಟ್ಟುವಂಥದ್ದು. ಅಂದರೆ ಒಟ್ಟು ನೂರೈವತ್ತಕ್ಕೂ ಹೆಚ್ಚು ಕುಟುಂಬಸ್ಥರು ಅಂದರೆ ಅವ್ರದ್ದೇ ಆದಂಥ ಜೇನು ಜೇನು ನೊಣಗಳೇನಿದೆ, ಆ ಜೇನು ಕುಟುಂಬಗಳೇನಿದೆ, ಆ ಒಂದು ಜೇನು ನೊಣಗಳ ಕುಟುಂಬ ನೂರೈವತ್ತಕ್ಕೂ ಹೆಚ್ಚು ಗೂಡುಗಳನ್ನು ಮಾಡಿ ಇಲ್ಲಿ ಜೇನು ಕಟ್ಟುತ್ತೆ ಅಂತ ಹೇಳಲಾಗುತ್ತೆ. ನಾವು ಗಮನಿಸ್ಬೋದು, ಕಮಿಷನರ್ ಆಪ್ ಆಫೀಸ್ ಏನಿದೆ, ಆ ಆಫೀಸ್ನ ಒಂದು ರೋಡ್ ಏನಿದೆ, ಈ ರೋಡಲ್ಲಿ ಪೂರ್ತಿ ಮರಗಳೇ ಇದೆ. ಹಲವಾರು ಮರಗಳನ್ನು ನಾವಿಲ್ಲಿ ಕಾಣ್ಬೋದಾಗಿದೆ. ಮಹಾರಾಜರು ನೆಟ್ಟಂಥ ಮರಗಳು ಅಂತಲೇ ಒಂದು ಇತಿಹಾಸ ಇದೆ ಈ ಒಂದು ಮರಗಳಿಗೆ. ಈ ಮರಗಳ ಆಸುಪಾಸಿನಲ್ಲೇ ಇರುವಂಥ ಪರ್ಟಿಕ್ಯುಲರ್ ಆಗಿ ಹತ್ತಿ ಮರ ಏನಿದೆ, ಈ ಹತ್ತಿ ಮರದಲ್ಲೇ ಕಟ್ಟುತ್ತೆ ಜೇನು ಅಂತ ಇಲ್ಲಿ ಸ್ಥಳೀಯರು ಕೂಡ ಹೇಳ್ತಾ ಇರ್ತಕ್ಕಂಥದ್ದು. ನಮ್ಮೊಟ್ಟಿಗೆ ಮಾತನಾಡೋದಕ್ಕೆ ತೋಟಗಾರಿಕೆ ಈ ತೋಟಗಾರಿಕೆ ಇಲಾಖೆಯಲ್ಲಿ ಕೆಲಸ ಮಾಡ್ತಿರುವ ಮಾಡ್ತಿರುವಂಥ ಎಂ ಮಹಾದೇವ್ ಅವರು ಇದ್ದಾರೆ. ಅವರು ಕೂಡ ಹಲವಾರು ವರ್ಷಗಳಿಂದ ಈ ಒಂದು ತೋಟಗಾರಿಕೆ ಇಲಾಖೆಯಲ್ಲಿ ಕೆಲಸ ಮಾಡ್ತಾ ಬಂದಿದ್ದಾರೆ. ಈ ಒಂದು ಜೇನು ನೊಣಗಳ ಬಗ್ಗೆ ಮತ್ತು ಇದರ ಇತಿಹಾಸ ಅಂದರೆ ಎಷ್ಟು ವರ್ಷಗಳಿಂದ ಈ ಥರ ನಡ್ಕೊಂಡು ಬರ್ತಾ ಇದೆ, ಈ ಥರ ಬಂದು ಇಲ್ಲಿ ಗೂಡು ಕಟ್ತಾ ಇದೆ ಅಂತ ಅವ್ರ ಹತ್ರನೇ ಕೇಳಿ ತಿಳ್ಕೊಳ್ಳೋಣ. ಸರ್, ಮೊದಲನೇದಾಗಿ ನೀವು ಎಷ್ಟು ವರ್ಷಗಳಿಂದ ಇಲ್ಲಿ ಕೆಲಸ ಮಾಡ್ತಿದ್ದೀರಾ?
ನಾನು ಇಲ್ಲಿ ಐದು ಐದು ತುಂಬ ಆರು ವರ್ಷ ನಡೀತಾ ಇದೆ ಸರ್. ಅಲ್ಲಿ ಆರು ವರ್ಷದಿಂದ ಇದೇ ಥರ ನಡೀತಾ ಇದೆ ಸರ್ ಅದು ಹುಳುಗಳು. ತಿರ್ಗಾ ಫೆಬ್ರವರಿ ಅದೇ ಮಾರ್ಚ್ ಬಂದು ಫೆಬ್ರವರಿ ಮಳೆಗಾಲದಲ್ಲಿ ಹೊಂಟೋಗುತ್ತೆ. ಮಳೆಯಿಂದ ಹೋದಾಗ ತಿರ್ಗಾ ಮತ್ತೆ ಪುನಃ ಬರ್ತಾ ಇರ್ತವೆ ಸರ್ ಅದು ಹುಳಗಳು. ನಾವು ಒಂದು ನೂರು ನೂರೈವತ್ತು ಗಂಟೆ ಇದೆ ಸರ್ ಈಗ.
ಈಗ ನೂರೈವತ್ತಕ್ಕೂ ಹೆಚ್ಚು ಗೂಡುಗಳನ್ನ ಕಟ್ತಾವೆ ಅಂತ ನಾವು ಗೊತ್ತಾಯ್ತು. ಬಟ್ ನೀವು ನೋಡ್ದಂಗೆ ಈ ಜೇನುಗಳು ಯಾರಿಗೂ ತೊಂದರೆ ಕೊಟ್ಟಿಲ್ವಾ ಹೇಗೆ?
ಇಲ್ಲ, ಯಾವ ಯಾರಿಗೂ ತೊಂದರೆ ಕೊಟ್ಟಿಲ್ಲ ಸರ್. ಅನ್ನ ತೊಂದರೆ ಕೊಟ್ಟರೆ ಅವ್ರು ಬಂದು ಒಂದೇನೋ ಅವರೇನೋ ಹುಡುಗರು ಹೊಡೆದು ಬಿಟ್ರೆ ಆ ಹುಳುಗಳು ಬಂದು ಎಲ್ಲರಿಗೂ ರೋಡಲ್ಲಿ ಹೋಗೋರಿಗೆಲ್ರಿಗೂ ಕಚ್ಚಿಟ್ಬಿಡ್ತದೆ ಸರ್ ಅದು ಹುಳಗಳು. ಆ ಥರ ಮಾಡೋಕೆ ಯಾರು ನೋಡಿ ಯಾರು ಹೊಡೆಯೋಕೆ ಹೋಗಲ್ಲ ಸರ್ ಅದನ್ನು.
ಇದು ಜೋಪಾನಾಗಿ ನೋಡ್ಕೊತಾ ಇದ್ದಾರೆ ಸರ್ ಇದನ್ನು.
ಬಟ್ ಇಲ್ಲಿ ತೋಟಗಾರಿಕೆ ಇಲಾಖೆಯಲ್ಲಿ ನೀವು ಇಷ್ಟು ಜನ ಇದ್ದೀರಾ, ಇಲ್ಲಿ ಕೆಲಸ ಮಾಡ್ತಿದ್ದೀರಾ, ಜೇನು ನೊಣಗಳೈತೆ ಅಂತ ನಿಮ್ಗೆ ಯಾವತ್ತು ಹೆದರಿಕೆ ಹೆದರಿಕೆ ಏನಾಗ
ಏನು ಹೆದರಿಕೆ ಮಾ ನಾವು ಅದಕ್ಕೆ ತೊಂದರೆ ಕೊಟ್ಟರೆ ಅವು ನಮಗೆ ತೊಂದರೆ ಕೊಡ್ತವೆ. ನಾವು ನೀರು ಹಾಕೊಂಡು ಮಾಮೂಲಿ ಅವಾಗ ಗಿಡ ಪಾಟ್ಗೆಲ್ಲ ನೀರು ತುಂಬ್ತೀವಿ, ನೀರು ಕುಡ್ಕೊಂಡು ಹೋಗ್ತೇವೆ, ನೀರು ಕುಡಿತಾ ಇರ್ತವೆ. ಈಗಲೂ ಅದೇ ಅದೇ ರೀತಿಲಿ ಈಗಲೂ ಕುಡಿತಾ ಇದ್ದಾವೆ ನೀರುಗಳು, ಕುಡ್ಕೊಂಡು ಹೋಗ್ತಾ ಇರ್ತವೆ ಸರ್. ಅದಕ್ಕೆ ತೊಂದರೆ ಕೊಡಲ್ಲ ಸರ್ ನಾವು.
ಅಂದರೆ ಅದು ಬಂದು ನೀರು ಕೂಡ ಕುಡ್ಕೊಂಡು ಹೋಗುತ್ತಾ
ಹಾಂ, ನೀರು ಕುಡ್ಕೈತೆ. ನೀರು ನೋಡಿ ಬಂದು ನೋಡಿ ನೀರೆಲ್ಲ ಕುಡಿತಾ ಇರ್ತದೆ. ಈಗ ಅದು ಪಾಟ್ಗಳೆಲ್ಲ ಬಿಟ್ಟು ತುಂಬ ತುಂಬ ಬಿಟ್ಟಿದ್ವಿ. ಬೆಳಗ್ಗೆ ಡೈಲಿ ತುಂಬಿಸ್ತೀವಿ, ಡೈಲಿ ಕುಡಿಕೊಂಡು ತಿರ್ಗಾ ಹೋಗ್ತಾ ಇರ್ತವೆ, ಅಲ್ಲೇ ಇರ್ತವೆ. ಈ ನೊಣಗಳು ಅಲ್ಲೇ ಇದ್ದಾವೆ, ನೀರಿನೊಳಗೆ ಇದ್ದಾವೆ ಈಗಲೂ. ಹ್ಞೂ ಸರ್.
ಸರ್? ಈಗ ಈ ಜೇನುಗಳು ಹುಳುಗಳು ಇರ್ತಾವಲ್ಲ, ನೀವು ಪ್ರತಿ ವರ್ಷ ನೋಡ್ದಂಗೆ ಯಾವ ಟೈಮ್ಗೆ ಅಟ್ ಎ ಟೈಮ್ ಇಂಥ ಟೈಮ್ಗೆ ಬಂದು ಕಟ್ಟುತ್ತೆ ಅಂತ ಏನಾದರೂ ಗೊತ್ತಾ?
ಇದೆ, ಅದಕ್ಕೋಸ್ಕರ ಗೊತ್ತಿಲ್ಲ ಸರ್. ಅದು ಸ್ವಲ್ಪ ಅದು ನಮ್ಮ ಜವರೇಗೌಡರು ಗೊತ್ತು, ಅವ್ರು ಹೇಳ್ತಾರೆ ಸರ್.
ಅಂದರೆ ನೀವು ನೀವು ನೋಡ್ದಂಗೆ ವರ್ಷಕ್ಕೆ ಒಂದ್ಸತಿ ಬಂದು,
ನಾವು ನೋಡಿ ಮಟ್ಟಿಗೆ ವರ್ಷಕ್ಕೊಂದ್ಸಲ ಹಿಂಗೆ ಸರ್ ಬಂದು ಕಟ್ತೀವಿ. ಫೆಬ್ರವರಿ ತಿಂಗಳು, ಮಾರ್ಚ್ ಮಳೆ ತಿಂಗಳಾದ್ರೂ ಹೊಂಟೋಗೈತೆ ಸರ್. ತಿರ್ಗಾ ಬರ್ತಾ ಇರ್ತದೆ ಸರ್,
ಅಂದರೆ ಮಳೆ ಬಂದು ಮಳೆ ಬರೋ ಟೈಮ್ಗೆ ಹೊಟ್ಟೋಗ್ಬಿಡುತ್ತೆ.
ಹೊಂಟೋಗುತ್ತೆ ಸರ್. ಮಳೆ ಬಂದ ಟೈಮ್ ಹೊಂಟೋಗುತ್ತೆ ಸರ್, ತಿರ್ಗಾ ಬರ್ತಾ ಇರ್ತದೆ ಸರ್. ಅದು ಆ್ಯಕ್ಚುಲಿ ಒಂದೊಂದು ಯಾವ್ದಾದ್ರು ಒಂದು ಇದ್ದೇ ಇರ್ತವೆ ಸರ್, ಒಂದು ತಿರ್ಗಾ ಮತ್ತೆ ಪುನಃ ಬರ್ತಾ ಇರ್ತವೆ ಸರ್. ಅದು
ಅಂದರೆ ಈ ದಸರಾ ಸಂದರ್ಭದಲ್ಲಿ ಆ ಟೈಮಲ್ಲೆಲ್ಲ ಪ್ರವಾಸಿಗರು ಜಾಸ್ತಿ ಓಡಾಡ್ತಿರ್ತಾರೆ, ಆ ರೀತಿ ಏನು ತೊಂದರೆ?
ಏನು ತೊಂದರೆ ಕೊಟ್ಟಿಲ್ಲ, ಯಾರು ಏನು ತೊಂದರೆ ಕೊಟ್ಟಿಲ್ಲ ಸರ್. ಅದು ಅದೇ ನಾವಾಗಿ ನಾವು ಕೈ ಕಲ್ಲಲ್ಲಿ ಗಿಲ್ಲ ಹೊಡೆದ್ಬಿಟ್ರೆ ಅದು ಮತ್ತೆ ಪುನಃ ಎಲ್ರಿಗೂ ತುಂಬ ರೋಡಲ್ಲಿ ಹೋಗೋರಿಗೆಲ್ಲ ಕಚ್ಬಿಡ್ತದೆ ಸರ್. ಅದು ಯಾವುದು ಬಿಡಲ್ಲ ಸರ್ ಅದು.
ಅಂದರೆ ಈಗ ಜೇನುಗಳು ನೊಣಗಳು ಮಳೆ ಟೈಮಲ್ಲಿ ಹೋಗ್ಬಿಡುತ್ತೆ ಅಂತ ಹೇಳ್ತೀರಾ, ಆ ಟೈಮಲ್ಲಿ ಜೇನುಗೂಡುಗಳು ಅದೇ ಕಟ್ಟಿರೋ ಗೂಡಿಗೆ ಮತ್ತೆ ಬಂದು ಕಟ್ಟುತ್ತೆ ಹೇಗೆ ಅಂತ?
ಇಲ್ಲ, ಅದೇ ಕಟ್ಟಿಗೆ ಕಟ್ಟರೆ ಎಲ್ಲ ಬಿದ್ದೋಗುತ್ತೆ ಸರ್ ಅದು. ನಿಮಗೆ ಮಳೆ ನೆಂದು ನೆಂದು ತಿರ್ಗಿ ಹೊಸ್ದಾಗಿ ಕಟ್ತದೆ ಸರ್ ಇದು.
ಅಂದರೆ ತನ್ನ ಗೂಡನ್ನು ಮೊದಲಿಂದ ಮೊದಲಿಂದ ಕಟ್ಟ
ಹಾಂ, ಕಟ್ಕತ್ತೆ ಸರ್. ಅದೆಲ್ಲ ಇದಾದ್ಮೇಲೆ ಆಳ ಇದಾದ್ಮೇಲೆ ಅದೇ ಒಣಗೋದ್ಮೇಲೆ ಬಿದ್ದೈತೆ ಸರ್. ತಿರ್ಗಿ ಹೊಸ್ದಾಗಿ ಇದಾಯ್ತು ಇದು ಮಾಡ್ತಾರೆ ಸರ್.
ನಿಮಗೆ ಹೋಗೋ ಬರೋರು ಏನು ಕೇಳಿಲ್ಲ ಈ ಥರ ಜೇನಾಯ್ತು ತೊಂದರೆ ಆಗೈತೆ ಏನು ಕೇಳಿ?
ಏನು ತೊಂದರೆ ಯಾರಿಗೇನು ಯಾರೇನು ತೊಂದರೆ ಕೊಟ್ಟಿಲ್ಲ, ಯಾರಿಗೇನು ತೊಂದರೆ ಕೊಡಲ್ಲ ಸರ್. ಅದೇ ನಾವಾಗಿ ನಾವು ಕೈ ಕಲ್ಲೆಲ್ಲ ಹೊಡೆದು ಬಿಟ್ರೆ ಎಲ್ಲ ಜನ ರೋಡ್ ಹೋಗೋರೆಲ್ಲ ತುಂಬ್ಕೊಬಿಡ್ತದೆ ಸರ್. ಹ್ಞೂ sir, thanks sir.
Okay, thank you thank you. So ಇದಿಷ್ಟು ಇಲ್ಲಿ ತೋಟಗಾರಿಕೆ ಇಲಾಖೆಯಲ್ಲಿ ಕೆಲಸ ಮಾಡ್ತಿರುವಂಥ ಮಾದೇವರ ಮಾತಾಗಿರ್ತಕ್ಕಂಥದ್ದು. ಅದೇನೇ ಇರಲಿ, ಹಲವಾರು ವರ್ಷಗಳಿಂದ ಈ ಈ ಜೇನುನೊಣಗಳು ಇದೇ ಅದರ ಜಾಗ ಅನ್ನೋ ನಿಟ್ಟಿನಲ್ಲಿ ಮಳೆಗಾಲವನ್ನು ಹೊರತುಪಡಿಸಿ ಬೇಸಿಗೆಗಾಲದಲ್ಲಿ ಬಂದು ಕೆಲವು ತಿಂಗಳ ಕಾಲ ಇಲ್ಲಿ ವಾಸ ಇದು ಹೋಗ್ತದೆ ಅಂತ ಇಲ್ಲಿ ಹೇಳ್ತಾ ಇದ್ದಾರೆ. ಜೊತೆಗೆ ಅದಕ್ಕೆ ಯಾವುದೇ ರೀತಿ ತೊಂದರೆ ಆಗದೆ ಇದ್ದರೆ ಅದು ಕೂಡ ನಮಗೆ ತೊಂದರೆ ಮಾಡಲ್ಲ. ಅಂದರೆ ಇಲ್ಲಿ ಓಡಾಡೋಂಥ ಜನ ಆಗಿರ್ಬೋದು, ತೋಟಗಾರಿಕೆ ಇಲಾಖೆಯವರಾಗಿರ್ಬೋದು, ಯಾವುದೇ ನಿಟ್ಟಿನಲ್ಲಿ ಜೇನುನೊಣಗಳಿಗೆ ತೊಂದರೆ ಕೊಟ್ಟಿಲ್ಲ. ಹಾಗಾಗಿ ಅವು ನಮ್ಗೆ ಏನೂ ಮಾಡಲ್ಲ. ಅದೇ ರೀತಿ ನಮ್ಗೆ ಯಾವುದೇ ರೀತಿ ಭಯ ಇಲ್ಲ. ಹಾಗಾಗಿ ಈ ಜೇನುನೊಣಗಳು ಕಂಡ್ರೆ ಅಂತ ಕೂಡ ಹೇಳ್ತಾ ಇದ್ದಾರೆ. ಕ್ಯಾಮ್ರಾಮನ್ ಪ್ರಜ್ವಲ್ ಜೊತೆ ರವಿಕಿರಣ್, Nannuru, Mysuru.